ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ತುಂಬ ದಿನ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಸೊ ಮೊದಲನೇದಾಗಿ ಎಲ್ಲರೂ ಸಾರಿ ಕೇಳ್ತಾ ಇದ್ದೀನಿ. ಕಾರಣಾಂತರಗಳಿಂದ ವಿಡಿಯೋ ಮಾಡಿಲ್ಲ, ಯಾರು ನನ್ನ ಮರ್ತಿಲ್ಲ ಅಂತ ಅನ್ಕೊಂತೀನಿ. ಸೊ ಬನ್ನಿ, ಇವತ್ತು ಯಾವ ವಿಡಿಯೋ ಬಗ್ಗೆ ಮಾತಾಡ್ತೀನಿ. ಸಾರಿ, ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ ಕೇಳ್ತಾ ಇದ್ದೀನಿ ಮತ್ತೊಮ್ಮೆ. ಸೊ ನೋಡಿ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದರೆ, ಸೊ ಮಕ್ಕಳು ಮತ್ತು ಪೋಷಕರ ನಡುವೆ ಯಾವ್ಯಾವ ರೀತಿ ಕಮ್ಯುನಿಕೇಷನ್ ಇರಬೇಕು, ಸೊ ಯಾವ ರೀತಿ ಇರಬೇಕು ಮಕ್ಕಳ ಹತ್ರ ಪೇರೆಂಟ್ಸು ಅಂತ ಹೇಳಿ ಕೆಲವೊಂದು ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ. ಅವನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಪ್ರೀತಿ. ಪ್ರೀತಿ ಎಲ್ಲ ಮಕ್ಕಳು ಪೋಷಕರಿಂದ ಬಯಸೋದು ಮೊದಲನೇದಾಗಿ ಪ್ರೀತಿ. ಯಾವ ಪೋಷಕರು ಕೊಡದೇ ಇರದೇ ಇರಲ್ಲ. ಎಲ್ಲ ಪೋಷಕರು ಮಕ್ಕಳನ್ನ ಪ್ರೀತಿ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರಲ್ಲ, ತುಂಬಾನೇ ಮಾಡ್ತಾರೆ. ಮಕ್ಕಳೇ ಅವರ ಪ್ರಪಂಚ ಆಗಿರ್ತಾರೆ. ಸೊ ಪ್ರೀತಿ ವಿಚಾರ ಬಗ್ಗೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಪೇರೆಂಟ್ಸು ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡ್ತಾರೋ, ಸೊ ಆ ಪ್ರೀತಿನ ಸ್ವಲ್ಪ ನನ್ನ ಪ್ರಕಾರ ಲಿಮಿಟಲ್ಲಿ ಇರ್ಬೇಕು. ಎಲ್ಲ ವಿಚಾರದಲ್ಲೂ ಮಕ್ಕಳಿಗೆ ಪ್ರೀತಿ ತೋರ್ಸಕ್ ಹೋಗ್ಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ, ಅತಿಯಾದ್ರೆ ಅಮೃತನು ವಿಷ ಅನ್ನೋ ವಿಚಾರ ನೀವು ಕೇಳಿದೀರಾ. ಸೊ ಆ ಪ್ರೀತಿನ ಅತಿಯಾಗಿ ಮಾಡಿದ್ರೆ, ನಾನು ಏನೇ ಮಾಡಿದ್ರು ಮಕ್ಕಳು ಕೆಲವೊಂದ್ಸತಿ ತಪ್ಪು ಮಾಡ್ತಾರೆ. ಆವಾಗ್ಲೂ ಕೆಲವೊಬ್ರು ಪೇರೆಂಟ್ಸ್ ಏನ್ ಮಾಡ್ತಾರೆ, ಹೆಚ್ಚು ಮಕ್ಕಳಲ್ಲ ಅಂತ ಕ್ಷಮಿಸ್ಕೊಂತ ಹೋಗ್ತಾರೆ. ಸೊ ಪ್ರೀತಿನ ಒಂದು ವಿಚಾರಗಳಿಗಷ್ಟೇ ಲಿಮಿಟ್ ಆಗಿರ್ಲಿ. ಕೆಲವೊಂದ್ಸರಿ ಮಕ್ಕಳು ತಪ್ಪು ಮಾಡಿದಾಗ ಅದನ್ನು ಪ್ರೀತಿಯಲ್ಲಿ ಹೇಳಿ ಸರಿಯಾಗ್ಲಿಲ್ಲ ಅಂದ್ರೆ ಅದಕ್ಕೂ ಸಹ ಪ್ರೀತಿಯಿಂದ ಅದನ್ನು ಹಾಳು ಮಾಡಕ್ ಹೋಗ್ಬೇಡಿ. ಹಾಗಾಗಿ ಪ್ರೀತಿನೂ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಮತ್ತೆ ಮುಕ್ತವಾಗಿ ಮಾತಾಡ್ಬೇಕು ಮಕ್ಳ ಜೊತೆ ಯಾವಾಗ್ಲೂ. ಕೆಲವೊಬ್ರು ಪೇರೆಂಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ವಿಚಾರಗಳ ಅವರಲ್ಲೇ ಇಟ್ಕೊಂಡಿರ್ತಾರೆ. ಮಕ್ಳ ಹತ್ರ ಏನು ಶೇರ್ ಮಾಡ್ಕೊಳಲ್ಲ, ಅವ್ರ ಹತ್ರ ಹೇಳ್ಬಾರ್ದು, ಹಾಗೆ ಹೀಗೆ ಏನೋ ಸಸ್ಪೆನ್ಸ್ ಮೇಂಟೈನ್ ಮಾಡಕ್ ಹೋಗ್ತಾರೆ. ಅದ್ ಏನಾಗುತ್ತಪ್ಪ ಮಕ್ಳಿಗೆ ಅಂದ್ರೆ, ನಮ್ಮ ತಂದೆ ತಾಯಿ ಏನೋ ಮುಚ್ಚಿಟ್ಕೊಂತಿದ್ದಾರೆ, ಅದ್ರ ಬಗ್ಗೆ ಏನೋ ಕ್ಯೂರಿಯಾಸಿಟಿ. ಸೊ ಆ ಥರ ಎಲ್ಲ ಅವ್ರ ಮಕ್ಳು ಥಿಂಕಿಂಗ್ ಮಾಡ್ತಾರೆ. ಇವಾಗಿನ ಮಕ್ಳು ಅವ್ರ ರೀತಿ ಯಾವ ರೀತಿ ಅವ್ರ ಮಕ್ಳ ಜೊತೆಗೆ ಇರ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ತುಂಬಾ ಇಂಟಲ್ಲಿರ್ತಾರೆ, ತುಂಬಾ ಅಬ್ಸರ್ವ್ ಮಾಡ್ತಾರೆ ಮಕ್ಕಳು. ಪಾಲಕರು ನಮ್ಮ ತಂದೆ ತಾಯಿಗಳು ನೋಡಿ ತುಂಬಾನೇ ಕಲಿತಾ ಇರ್ತಾರೆ. ಸೊ ಅವ್ರ ಹತ್ರ ಸ್ವಲ್ಪ ಏನೇ ವಿಚಾರ ಇದ್ರೆ ಮುಚ್ಚು ಮರೆ ಮಾಡಬಾರ್ದು. ಯಾವ್ದು ತಪ್ಪು, ಯಾವ್ದು ಸರಿ, ಯಾವ್ದನ್ ಮಾಡ್ಬೇಕು, ಯಾವ್ದನ್ ಮಾಡ್ಬಾರ್ದು, ಅದನ್ನ ಓಪನ್ ಆಗಿ ಮಕ್ಳ ಹತ್ರ ಕುತ್ಕೋಬೇಕು. ಟೈಮು ಇವಾಗಿನ ಕಾಲದಲ್ಲಿ ಏನಾಗಿದೆಪ್ಪ ಅಂದ್ರೆ, ಕೆಲವೊಬ್ರು ತಂದೆ ತಾಯಿಗಳಿಗೆ ಮಕ್ಕಳಿಗೆ ಕೊಡೋಕೆ ಟೈಮೇ ಇಲ್ಲ. ಸೊ ಯಾಕಪ್ಪ ಅಂತ ಹೇಳಿದ್ರೆ ಅದು ಅವ್ರ ತಪ್ಪಲ್ಲ. ಇವಾಗಿನ ಇದ್ರಲ್ಲಿ ದುಡಿಲೇಬೇಕು, ವರ್ಕರ್ಸ್ ಎಲ್ಲ ಇರ್ತಾರಲ್ವಾ, ಅವ್ರ ಬಗ್ಗೆ ನಾನು ಹೇಳ್ತಿದ್ದೀನಿ. ಇವಾಗಿನ ಕಾಲದಲ್ಲಿ ದುಡಿದ್ರೆ ಜೀವನ ಸಾಗುತ್ತೆ, ಇಲ್ಲ ಅಂದ್ರೆ ಜೀವನನೇ ಆಗಲ್ಲ ಅನ್ನೋ ಮಟ್ಟಿಗೆ ಹೋಗಿದೆ. ಅವಾಗ ಏನಾಗುತ್ತಪ್ಪ, ಬೆಳಗ್ಗೆಯಿಂದ ಹಿಡಿದು ಮಕ್ಳನ್ನ ಸ್ಕೂಲಿಗೆ ಕಳಿಸ್ತಾರೆ, ಅವರು ಡ್ಯೂಟಿ ಹೋಗ್ತಾರೆ, ಸಂಜೆ ಮತ್ತೆ ಬರ್ತಾರೆ, ಅವ್ರವ್ರ ವರ್ಕಲ್ಲಿ ಅವ್ರು ಬ್ಯುಸಿ ಆಗ್ತಾರೆ. ಸೊ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಲ್ಲ. ಸೊ ದಯವಿಟ್ಟು ಈ ತಪ್ಪು ಮಾಡಬೇಡಿ, ಆಗೋದಿಲ್ಲ.
ಕೆಲವೊಂದು ಟೈಮ್ ವರ್ಕ್ ಮಾಡೋರಿಗೆ ಮಕ್ಳಿಗೆ ಟೈಮ್ ಕೊಡೋಕ್ಕೆ ಆದಷ್ಟು ನಾನು ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂತ ಹೇಳಿದ್ರೆ, ನಿಮಗೆ ಅರ್ಧ ಗಂಟೆ ಟೈಮ್ ಕೊಡೋಕ್ಕಾಗಲಿಲ್ಲ ಅಂದರೆ ಸೊ ಒಂದು 10 ಮಿನಿಟ್ಸ್ ಆದರೂ ಮಕ್ಳ ಜೊತೆ ಟೈಮ್ ಕೊಡ್ರಿ. ಏಕೆ ಅಂದರೆ ಈ ರೀತಿ ಟೈಮ್ ಕೊಡದೇ ಇದ್ದರೆ ತಂದೆ ಮಕ್ಕಳಾಗ್ಲಿ ತಾಯಿ ಮಕ್ಕಳ ನಡುವೆ ಸ್ವಲ್ಪ ಸಂಬಂಧ ಹಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಅವಾಗ ಮಕ್ಕಳಲ್ಲಿ ಗಿಲ್ಟ್ ಫೀಲ್ ಸ್ಟಾರ್ಟ್ ಆಗುತ್ತೆ. ನಾವೇನೋ ದೊಡ್ಡವರು, ನಮ್ಮ ವರ್ಕ್ ಸ್ಟ್ರೆಸ್ಸಿಂದ ಮಕ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ನಮ್ಮ ಮೈಂಡ್ ಸೆಟ್ಟಲ್ಲಿ ಇರುತ್ತೆ. ಸೊ ಮಕ್ಳು ಆಗಲ್ಲ, ಅಯ್ಯೋ ನಮ್ಮ ತಂದೆ ತಾಯಿ ನಮ್ಮ ಜೊತೆ ಬೆರೆಯಲ್ವಲ್ಲ, ನನ್ನ ಜೊತೆ ಪ್ರೀತಿಲಿ ಇರಲ್ವಲ್ಲ, ನನ್ನ ಹೋಮ್ವರ್ಕ್ ವಿಚಾರದಲ್ಲಿ ನಮಗೆ ಹೆಲ್ಪ್ ಮಾಡಲ್ವಲ್ಲ, ಸ್ಕೂಲ್ ವಿಚಾರದಲ್ಲಿ ಹೆಲ್ಪ್ ಮಾಡಲ್ವಲ್ಲ. ಸೊ ಈ ಥರ ಎಲ್ಲ ಕೆಲವೊಬ್ರು ಮಕ್ಕಳು ಎಲ್ಲರನ್ನೂ, ಕೆಲವೊಬ್ರು ಪೇರೆಂಟ್ಸ್ ತುಂಬಾನೇ ಟೈಮ್ ಕೊಡ್ತಾರೆ, ಅವ್ರನ್ನ ಅವ್ರನ್ನ ಮಕ್ಕಳು ಕಂಪೇರ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ಅವರನ್ನ ಮುಕ್ತವಾಗಿ ಹೇಳಿ ನೋಡಿ, ನಾವು ಈ ಥರ ವರ್ಕ್ ಮಾಡ್ತಿದೀವಿ, ಟೈಮ್ ಕೊಡೋಕ್ಕಾಗಲ್ಲ ಪುಟ್ಟ, ಸೊ ಅದಕ್ಕೆ ಸ್ವಲ್ಪ ಹೊತ್ತಾದ್ರೂ ನಾವು ನಿನ್ನ ಜೊತೆ ಟೈಮ್ ಕೊಡ್ತೀನಿ ಅಂತ ಟೈಮ್ ಕೊಡಿ. ಮುಕ್ತವಾಗಿ ಮಾತಾಡಿದೆ ಹೇಳಿ ಧೈರ್ಯ ತುಂಬ. ಕೆಲವೊಬ್ರು ಪೇರೆಂಟ್ಸ್ ಹೇಗಿರ್ತಾರಪ್ಪ ಅಂತ ಹೇಳಿದ್ರೆ ಧೈರ್ಯ ಕಮ್ಮಿ, ಅಯ್ಯೋ ಅಲ್ಲಿ ಹೋಗ್ಬೇಡ, ಅಲ್ಲಿ ಬರಬೇಡ, ಅದನ್ನ ನೋಡ್ಬೇಡ, ಅದನ್ನ ತೆಗಿಬೇಡ, ಅಲ್ಲೋದ್ರು ಬೀಳ್ತೀಯ, ಇಲ್ಲಿ ಬಂದ್ರೆ ಬೀಳ್ತೀಯ, ಈ ತರ. ಆಮೇಲೆ ಅವ್ರ ಜೊತೆ ಹಂಗಿರ್ಬೇಕು, ತುಂಬಾ ಕಷ್ಟ. ಓದೋ ವಿಚಾರದಲ್ಲಿ ಅಯ್ಯೋ ತುಂಬಾ ಓದೋದಿರುತ್ತೆ, ಆಗಿರುತ್ತೆ, ಹೀಗಿರುತ್ತೆ, ಹಂಗ್ ಮಾತಾಡ್ಬೇಕು, ಏನೇನೇನೇನೇನೋ ಧೈರ್ಯ ಬರ್ದೇ ಇರೋಂಥ ಕೆಲವೊಬ್ರು ಪೇರೆಂಟ್ಸ್ಗಳು ಮಕ್ಳ ಜೊತೆ ಮಾತಾಡ್ತಾರೆ. ಆ ತಪ್ಪನ್ನು ಮಾಡಬೇಡಿ. ಯಾವುದೇ ಒಂದು ವಿಚಾರವಾಗಿ ಮಕ್ಕಳು ಮುಂದೆ ಲೈಫ್ನ ಧೈರ್ಯವಾಗಿ ಲೀಡ್ ಮಾಡ್ಬೇಕು ಅಂದ್ರೆ ಚಿಕ್ಕವರಿದ್ದಾಗಿಂದಾನೇ ಮಕ್ಕಳಿಗೆ ಧೈರ್ಯವನ್ನ ತುಂಬ್ತಾ ಬರ್ಬೇಕು. ಮಕ್ಕಳು ಇತರ ಮಕ್ಕಳಿಗೆ ಹೋಲಿಸಿ ಕೆಲವೊಬ್ರು ಪೇರೆಂಟ್ಸ್ ಮಾಡ್ತಾರೆ. ಈ ತಪ್ಪನ್ನ ದಯವಿಟ್ಟು ಮಾಡಬೇಡಿ. ಈ ಓದೋ ವಿಚಾರದಲ್ಲಿ ಇರ್ಬೋದು, ತಿನ್ನೋ ವಿಚಾರದಲ್ಲಿ ಇರ್ಬೋದು, ಬಟ್ಟೆ ವಿಚಾರದಲ್ಲಿ ಇರ್ಬೋದು, ಬ್ಯೂಟಿ ವಿಚಾರದಲ್ಲಿ ಇರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ಆಗ್ಲಿ ಇನ್ನೊಬ್ರು ಮಕ್ಕಳನ್ನ ಹೋಲಿಸಿ ಮಾತಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಅದು ಮಕ್ಕಳ ಪುಟ್ಟ ಮನಸ್ಸು ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಹೇಳ್ತೀನಿ. ಸೊ ಅದರಿಂದ ಆ ತಪ್ಪನ್ನು ಮಾಡಬೇಡಿ. ಹಣದ ನಿರ್ವಹಣೆಯನ್ನ ಮಕ್ಕಳ ಬಗ್ಗೆ ತಿಳಿಸಿ. ಈಗ ಏನಪ್ಪಾ, ಇವಾಗಿನ ಕೆಲವೊಬ್ರು ಪೇರೆಂಟ್ಸ್ ಏನಾಗಿದೆ ಅಂತ ಹೇಳಿದ್ರೆ, ನಾವು ಅವಾಗ ತುಂಬಾ ಕಷ್ಟಪಟ್ಟಿದ್ವಿ, ಆಗಿದ್ವಿ, ಈಗಿದ್ವಿ, ನಮ್ ಕಷ್ಟ ಮಕ್ಳಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಅವರಿಗೆ ಹಣದ ನಿರ್ವಹಣೆ ಬಗ್ಗೆನೇ ಅವ್ರು ಹೇಳ್ಕೊಡಲ್ಲ. ಆ ತಪ್ಪು ಮಾಡೋದ್ರಿಂದ ಮಕ್ಳಿಗೆ ಹಣದ ಬೆಲೆನೇ ಗೊತ್ತಾಗಲ್ಲ, ಬೇಕಾ ಬಿಟ್ಟು ಖರ್ಚು ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಚಿಕ್ಕರಿದ್ದಾಗ ಇಂಥದ್ ಬೇಕು ಅಂದ್ರೆ ಅದ್ರದ್ದು ದುಡ್ಡಿನ ಬೆಲೆ ಅವ್ರಿಗೆ ಗೊತ್ತಿರಲ್ಲ. ಸೊ ಅವ್ರು ಹಠ ಮಾಡ್ತಾರೆ. ಮುಂದಾದ್ರೂ ಅದೇ ಕಂಟಿನ್ಯೂ ಆಗಿ ಅವರ ಲೈಫ್ ಮೇಲೆ ತುಂಬಾ ಪರಿಣಾಮ, ಕೆಟ್ಟ ಪರಿಣಾಮನೇ ಬೀರ್ಬೋದು. ಸೊ ಬೇರೆ ಹಣ ಸಿಕ್ಕಾಗೆ ಏನೇನೋ ಏನೇನೋ ಗೊತ್ತಿರುತ್ತಲ್ಲ, ಆ ತರನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದಿರುತ್ತೆ ಮುಂದಿನ ಲೈಫಲ್ಲೂ. ಸೊ ಚಿಕ್ಕರಿದ್ದಾಗಿಂದನೇ ಅವ್ರಿಗೆ ಹಣದ ನಿರ್ವಹಣೆನ ಹೇಗ್ ಮಾಡ್ಬೇಕು ಅಂತ ತಿಳಿಸಿ, ಸಂಬಂಧ ಬಗ್ಗೆ ರೆಸ್ಪೆಕ್ಟ್ ಕೊಡೋದ್ ಕಲ್ಸಿ, ದೊಡ್ಡರಿಗೆ, ಹಿರಿಯರಿಗೆ, ಚಿಕ್ಕರಿಗೆ ಯಾವುದೇ ಆಗ್ಲಿ ಒಂದು ಸಂಬಂಧಕ್ಕೆ ಬೆಲೆ ಹೇಗ್ ಕೊಡ್ಬೇಕು ಅಂತ ಮಕ್ಕಳಿಗೆ ಚಿಕ್ಕವರಿದ್ದಾಗಿಂದಾನೇ ಹೇಳ್ಕೊಡಿ. ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಗಳನ್ನ ಕಲಿಸಿ. ಹಬ್ಬ ಹರಿದಿನಗಳಾಗ್ಲಿ, ಬಟ್ಟೆ ವಿಚಾರಗಳಾಗ್ಲಿ, ಯಾವುದೇ ಒಂದು ಸಂಸ್ಕೃತಿ ನಮ್ಮ ಒಳೆಯಿಂದ ಏನ್ ನಡ್ಕೊಂಡ್ ಬಂದಿದ್ದೀರಲ್ಲ, ಸೊ ನಿಮ್ಮ ನಿಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ಒಳ್ಳೊಳ್ಳೆ ಸಂಸ್ಕೃತಿ ಬಗ್ಗೆ ತಿಳಿಸಿ.
ಆಹಾರದ ಬಗ್ಗೆ ತಿಳಿಸಿ. ಇವಾಗ ಈಗ ಏನಾಗಿದೆ ಅಮ್ಮ, ಫಾಸ್ಟ್ ಫುಡ್ ಏನೇ ಹೋದ್ರು ಬೇಕ್ರಿ, ಹೊರಗಿನ ತಿಂಡಿಗಳು, ಈ ತರ ಮಕ್ಕಳನ್ನ ಅಡಾಪ್ಟ್ ಮಾಡ್ತಾರೆ ಕೆಲವೊಬ್ರು ಪೇರೆಂಟ್ಸು. ಸೊ ದಯವಿಟ್ಟು ಮಾಡಬೇಡಿ. ಹೊರಗಿನ ಫುಡ್ ತಿಂದ್ರೆ ಏನಾಗುತ್ತೆ ಏನು ಅದನ್ನೆಲ್ಲ ಹೇಳಿ. ಸೊ ಹೊರಗಿನ ಫುಡ್ ಬಗ್ಗೆ, ಕೆಟ್ಟ ಫುಡ್ ಯಾವುದು, ಒಳ್ಳೆ ಫುಡ್ ಯಾವುದು, ಲೈಫಲ್ಲಿ ಯಾವ ಥರ ಫುಡ್ ತಿನ್ನಬೇಕು, ಈ ಆಹಾರ ಬಗ್ಗೆ ಮಾಹಿತಿನೂ ಮಕ್ಕಳಿಗೆ ಕೊಡಿ ಅಂತ ಹೇಳ್ತೀನಿ. ಸ್ನೇಹ, ಇವಾಗ ಸ್ನೇಹ ವಿಚಾರಕ್ಕೆ ಬಂದ್ರೆ ಕೆಲವೊಬ್ರು ಫ್ರೆಂಡ್ಶಿಪ್ನ ಮಾಡ್ಬೇಕಾದ್ರೆ ಸಣ್ಣ ಮಕ್ಳಿಗೆ ಯಾರನ್ನು ಫ್ರೆಂಡ್ಶಿಪ್ ಮಾಡಬೇಕು ಏನು ಅಂತ ಗೊತ್ತಿರಲ್ಲ. ಕೆಲವೊಬ್ರು ಫ್ರೆಂಡ್ಶಿಪ್ನ ದೊಡ್ಡ ದೊಡ್ಡವ್ರನ್ನ ಮಾಡ್ಕೋಬಹುದು, ಚಿಕ್ಕವ್ರನ್ನ ಮಾಡ್ಕೋಬಹುದು. ಇವಾಗಿನ ಚಿಕ್ಕ ಮಕ್ಕಳು ಸಹ ಯಾವ್ದ್ಯಾವ್ದೋ ತರ ಥಿಂಕ್ ಮಾಡ್ತಾರೆ. ಸೊ ಸ್ನೇಹ ಮಾಡೋ ವಿಚಾರದಲ್ಲೂ ಸಹ ಅವರು ಯಾವ ರೀತಿ ಇದ್ದಾರೆ ಮಕ್ಕಳು, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ, ಆ ಮಕ್ಳು ಹೇಗಿದ್ದಾರೆ, ಆ ಥರ ವಿಚಾರಗಳನ್ನ ನೀವು ಗಮನ ಹರಿಸ್ಬೇಕಾಗುತ್ತೆ. ಅವ್ರು ಯಾವ ರೀತಿ ಇದ್ದಾರೆ ಅಂತ, ಯಾವುದು ಒಳ್ಳೆ ಫ್ರೆಂಡ್ಶಿಪ್ಪು, ಯಾವುದು ಈ ಥರ ಅವನ್ನು ಸಹ ಬಿಡಿಸಿ ಹೇಳ್ಬೇಕಾಗುತ್ತೆ. ಸುಳ್ಳು ಹೇಳ್ಬೇಡಿ ಪದೇ ಪದೇ. ಕೆಲವೊಬ್ರು ಪೇರೆಂಟ್ಸು ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ, ಹಂಗ್ ಮಾಡು ಹಿಂಗ್ ಮಾಡು, ಸುಮ್ಮನೆ ಸುಳ್ಳ ಪೊಳ್ಳೆ ಅಂತಾರಲ್ಲ, ಆ ಥರ ಆಶ್ವಾಸನೆ ಕೊಡ್ತಾರೆ. ಸೊ ಹೇಳ್ಬೇಡಿ. ಮತ್ತೆ ಬೇರೆ ಯಾವುದೇ ವಿಚಾರಗಳಾಗೆ ಆಗ್ಲಿ ಮಕ್ಕಳಿಗೆ ಸುಳ್ಳುಗಳನ್ನ ಹೇಳೋದ್ ಅಭ್ಯಾಸ ಮಾಡ್ಬೇಡಿ. ಅವ್ರಿಗೆ ಹೇಳ್ತೀರಾ ಅಂತ ಅಲ್ಲ, ನೀವೇ ನಿಮ್ಮಲ್ಲಿ ನಡುವೆ ಹೇಳ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮನೇ ಹೇಳ್ತಾರೆ, ನಾನ್ ಯಾಕೆ ಸುಳ್ಳು ಹೇಳ್ಬಾರ್ದು ಅಂತ ಅವರು ಸಹ ಸುಳ್ಳು ಹೇಳೋ ಅಭ್ಯಾಸನ ಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನ ದಯವಿಟ್ಟು ಮಕ್ಳ ಎದುರಿಗೆ ಮಾಡಕ್ ಹೋಗ್ಬೇಡಿ. ಇನ್ ದುಶ್ಚಟಗಳನ್ನೆಲ್ಲ ಕೆಲವೊಬ್ರು ಪೇರೆಂಟ್ಸ್ ಮಾಡ್ತಾರೆ, ದಯವಿಟ್ಟು ಮಕ್ಳ ಎದುರಿಗೆ ಮಾಡ್ಬೇಡಿ. ಅದು ತುಂಬಾ ಅವರ ಪುಟ್ಟ ಮನ್ಸಾಗಿರೋದ್ರಿಂದ ಪದೇ ಪದೇ ಹೇಳ್ತಿದ್ದೀನಿ, ತುಂಬಾ ಗಂಭೀರವಾಗಿರುತ್ತೆ. ಸೊ ಅದು ತಪ್ಪು ಮಾಡಬೇಡಿ. ಸ್ವಯಂ ಸ್ವಚ್ಛತೆ ಬಗ್ಗೆ ಹೇಳಿ. ಅವ್ರು ಮಲಗೋದ್ರಿಂದ ಹಿಡಿದು, ಎದ್ದೇಳೋದ್ರಿಂದ ಹಿಡಿದು, ಬ್ರಷ್ ಮಾಡೋದ್ರಿಂದ ಹಿಡಿದು, ಸ್ನಾನ ಮಾಡೋದ್ರಿಂದ ಹಿಡಿದು ಮಕ್ಕಳಿಗೆ ಏನೋ ಗೊತ್ತಾಗಲ್ಲ ಆ್ಯಕ್ಚುಲಿ. ಅದನ್ನ ಪೇರೆಂಟ್ಸ್ ಆದರೂ ನಾವು ತಿಳಿಸಿ ಹೇಳ್ಬೇಕು. ಸೊ ಅದನ್ನ ನೀವು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಯಾವ ರೀತಿ ಸ್ನಾನ ಮಾಡೋದ್ರಿಂದ ಹಿಡಿದು, ವಾಶ್ ಮಾಡೋದ್ರಿಂದ ಹಿಡಿದು, ಬ್ರಷ್ ಮಾಡೋದ್ರಿಂದ ಪ್ರತಿಯೊಂದನ್ನು ಸಹ ಮಕ್ಕಳಿಗೆ ನೀವು ತಿಳಿಸಿ ಹೇಳ್ಬೇಕಾಗುತ್ತೆ. ಇನ್ನ ಒಳ್ಳೆಯ ಅಭ್ಯಾಸಗಳು ಯಾವ ರೀತಿ, ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಹಿಡಿದು, ದೇವ್ರಿಗೆ ನಮಸ್ಕಾರ ಮಾಡೋದ್ರಿಂದ ಹಿಡಿದು, ಬಟ್ಟೆ ಹಾಕೋದ್ರಿಂದ ಹಿಡಿದು, ಪ್ರತಿ ಗುರುಗಳಿಗೆ ಬೆಲೆ ಕೊಡೋದ್ರು, ಬೇರೆಯವ್ರಿಗೆ ಬೆಲೆ ಕೊಡೋದು, ಅಕ್ಕಪಕ್ಕದವ್ರಿಗೆ ಬೆಲೆ ಕೊಡೋದು, ಪ್ರತಿಯೊಂದು ವಿಚಾರಗಳನ್ನು ಸಹ ಮಕ್ಕಳಿಗೆ ಬೆಲೆ ಕೊಡೋದು, ಒಳ್ಳೊಳ್ಳೆ ಅಭ್ಯಾಸಗಳನ್ನ ಹೇಳ್ಕೊಡಿ. ಸೊ ಈ ವಿಚಾರಗಳು ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳಿದಾವೆ, ಸೊ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಸೊ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಷ್ಟು ದಿನ ನನಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಮುಂದೆನೂ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನನ್ನ ನಂಬಿಕೆನ ದಯವಿಟ್ಟು ಸುಳ್ಳು ಮಾಡಬೇಡಿ. ಸೊ ಇಷ್ಟೊತ್ತು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much.